ಚಪಾತಿ ಮತ್ತು ರೊಟ್ಟಿ ಮಾಡೋ ಮಿಷಿನ್ಗಳಿವೆಲ್ಲ ತುಂಬ ದೊಡ್ಡವು ಆ ಮಿಷಿನ್, ರೊಟ್ಟಿ ಮತ್ತು ಚಪಾತಿ ಮಾಡೋ ಮಿಷಿನ್. ಇವೆಲ್ಲ ರೈಸು, ಸಾಂಬಾರು, ಪಲ್ಯ ಮಾಡೋವಂಥ ಮಿಷಿನ್ಗಳು ಇವೆಲ್ಲ. ಶಾಂತಿ ವನಮ್ದು ಕಿಚನ್ ದೊಡ್ಡದು. ಈ ಥರ ಎರಡಿದಾವೆ ಕಿಚನ್. ಇಲ್ಲಿ ಬಿಲ್ಲಿಂಗ್ ಕೌಂಟ್ರು.
ಖಾನ ಶಾಂತಿ ವನಂನಲ್ಲಿ 5ರಿಂದ 10,000 ಜನಕ್ಕೆ ಒಂದೇ ಟೈಮಲ್ಲಿ ಊಟಕ್ಕೆ ಬಳಸ್ತಾರೆ. ಸೊ ಇಲ್ಲಿ ಬನ್ನಿ, ನಿಮಗೆ ಡೈನಿಂಗ್ ಹಾಲ್ ತೋರಿಸ್ತೀನಿ. ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಊಟ ಮಾಡುವ ಸ್ಥಳ. ಸೊ ಎಲ್ಲರೂ ಇಲ್ಲಿ ಸರದಿ ಸಾಲಿನಲ್ಲಿ ಬಂದು ನಿಂತ್ಕೊಂಡು ನಮ್ಮ ಊಟವನ್ನು ನಾವೇ ತಗೋಬೇಕು. ಇಲ್ಲಿ ಸೆಲ್ಫ್ ಇರುತ್ತೆ, ಯಾವುದೇ ರೀತಿ ಸರ್ವಿಸ್ ಇರೋದಿಲ್ಲ. ಸೊ ನಾವೇ ಹೋಗಿ ಕೌಂಟ್ರಲ್ಲಿ ಹೋಗಿ ನೀಡಿಸ್ಕೊಂಡು ಊಟ ಮಾಡಬೇಕು. ನಾಷ್ಟ ಕೂಡ ಅಷ್ಟೇ, ನಾವೇ ಅಲ್ಲಿ ಹೋಗಿ ನೀಡಿಸ್ಕೊಂಡು ಊಟ ಮಾಡಬೇಕು. ಸೊ ಇದೇ ರೀತಿ ನೀಟಾಗಿ ಇಟ್ಟಿರ್ತಾರೆ. ಸೊ ಇಲ್ಲಿ ಎಲ್ಲರೂ ಸೆಲ್ಫು ಹಾಗೇ ನಾವು ತೊಗೋಬೇಕು. ಸೊ ಇಲ್ಲಿ ಯಾರದು ಭೇದ ಭಾವ ಇಲ್ಲ, ನಾನು ಶ್ರೀಮಂತ, ನಾನು ಬಡವ, ಹಾಗೆ ಹೀಗೆ ಅಂತ ಯಾರೂ ಇಲ್ಲ. ಸೊ ಎಲ್ಲರೂ ಒಂದೇ ಥರನಾಗಿ ಇಲ್ಲಿ ಕಾಣ್ತಾರೆ. ಅದೇ ನನಗೆ ಭಾಳ ಇಷ್ಟ ಆಯಿತು. ಎಲ್ಲರೂ ಇಲ್ಲಿ ಸಮಾನರೇ. ಸೊ ಕೋಟ್ಯಾಧಿಪತಿನೂ ಕೂಡ ಇಲ್ಲಿ ಬಂದು ಸರದಿ ಸಾಲಿನಲ್ಲಿ ಬಂದು ತಿನ್ನಬೇಕು, ಬಡವನಾಗಿದ್ದರೂ ಕೂಡ ಇಲ್ಲಿ ಬಂದು ಸರದಿ ಸಾಲಿನಲ್ಲಿ ನೀಡಿಸ್ಕೊಂಡೇ ತಿನ್ನಬೇಕಾಗುತ್ತೆ. ಸೊ ಇದೊಂದು ಒಳ್ಳೆಯ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸೊ ನಾನು ಕೂಡ ಈಗ ಇಸ್ಕೊಂಡಿದ್ದೀನಿ. ಚಪಾತಿ ಮತ್ತು ರೈಸು, ಸಾಂಬಾರು ಹಾಕಿದ್ದಾರೆ, ಮಜ್ಜಿಗೆ ಕೂಡ ಹಾಕಿದ್ದಾರೆ. ಇದೆಲ್ಲ ಎಲ್ಲಿ ಬೇಕಾದ್ರೂ ಕೂಡ್ಬೋದು, ಕೆಳಗೆ ಕೂಡ್ಬೋದು. ಇಲ್ಲಿ ಪಿಲ್ಲರ್ ಇದೆ, ಪಿಲ್ಲರ್ ಮೇಲೆ ಸ್ವಲ್ಪ ಕಟ್ಟೆ ಥರ ಮಾಡಿದ್ದಾರೆ, ಅಲ್ಲಿಯೂ ಕೂಡ ಕುಂತ್ಕೋಬೋದು. ತುಂಬಾ ದೊಡ್ಡದಿದೆ ಹಾಲು. ಸೊ ಎಲ್ಲಿ ಬೇಕಲ್ಲಿ ಕುಂತ್ಕೋಬೋದು. ಸೊ ಸೀನಿಯರ್ ಸಿಟಿಜನ್ಗೆ ಮಾತ್ರ ಅಲ್ಲಿ ಟೇಬಲ್ಗಳನ್ನು ಇಟ್ಟಿದ್ದಾರೆ. ಸೊ ಟೇಬಲಲ್ಲಿ ಕೂಡ ಕುಂತ್ಕೋಬೋದು. ನೋಡಿ ಯಾವ ರೀತಿ ಇದೆ ಅಂತ. ಖಾನ ಶಾಂತಿವನದಲ್ಲಿ ನಂಬರ್ 1 ಕ್ವಾಲಿಟಿ ಊಟ ಕೊಡ್ತಾರೆ. ರೈಸ್ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ಇಡ್ಲಿ, ಸಾಂಬಾರು ಎಲ್ಲ ಇರುತ್ತೆ. ನೋಡಿ, ನಿಮಗೆ ಊಟ ಆದ ನಂತರ ನಿಮಗೆ ಚಹಾ, ಕಾಫಿ ವ್ಯವಸ್ಥೆ ಇರುತ್ತೆ.
ಇದು ಟೀ ಶುಗರ್
ಸೊ ಪ್ರತಿ ಸಲ ಬೆಳಗ್ಗೆ ಟಿಫಿನ್ ಆದಾಗ ಕೂಡ ಚಹಾ ಕಾಫಿ ಇರುತ್ತೆ, ಮಧ್ಯಾಹ್ನ ಊಟ ಆದಾಗ ಕೂಡ ಚಹಾ ಕಾಫಿ ಇರುತ್ತೆ. ಸೊ ಇಲ್ಲಿ ಕೂಡ ಅಷ್ಟೇ, ನಾವೇ ಸರದಿ ಸಾಲಲ್ಲಿ ನಿಂತ್ಕೊಂಡು ಒಬ್ಬೊಬ್ಬರಾಗಿ ಬಂದು ತಗೋಬೇಕು. ಇಲ್ಲಿ ಶುಗರು, sugarless ಎರಡು ರೀತಿ ಮಾಡಿರ್ತಾರೆ.
sugar Sugar.
Sugarless tea, sugarless tea ಕೂಡ ಮಾಡಿರ್ತಾರೆ, ಕಾಫಿ ಟೀ ಎಲ್ಲನೂ ಇರುತ್ತೆ. ಸೊ ಇದನ್ನು ಕೂಡ ಅಷ್ಟೇ ಸಾಲು ಬಿಟ್ಟಿರ್ತಾರೆ, ಕಪ್ಪುಗಳನ್ನು ಬಟ್ಲುಗಳನ್ನು ತಗೋಬೇಕು, ನಾವೇ ಹಾಕ್ಕೋಬೇಕು.
ನಾನು ಸ್ವಲ್ಪ ಶುಗರ್ಲೆಸ್ ಕುಡಿಯೋದ್ರಿಂದ ಶುಗರ್ಲೆಸ್ ಈ ಕಡೆ ಇಟ್ಟಿದ್ದಾರೆ. ಸೊ ಇಲ್ಲಿ ತಗೊಳ್ತಾ ಇದ್ದೀನಿ.
Tea without sugar.
ಎರಡು ರೀತಿ ಅನುಕೂಲ ಮಾಡಿದ್ದಾರೆ, ಶುಗರ್ ಇದ್ದವರಿಗೂ ಶುಗರ್ ಇಲ್ಲಾರ್ದವರಿಗೂ ಎರಡು ರೀತಿ ಅನುಕೂಲ ಆಗುತ್ತೆ, ತಗೋಬೇಕು. ಮತ್ತು ಯಾವುದೇ ರೀತಿ ವೇಸ್ಟ್ ಮಾಡೋಂಗಿಲ್ಲ ಫುಡ್ಡನ್ನು. ಆ ರೀತಿಯಾಗಿ ಅವರು ಅಚ್ಚುಕಟ್ಟಾಗಿ ಬೋರ್ಡ್ ಹಾಕಿರ್ತಾರೆ. ಯಾವುದೇ ರೀತಿ ಒಂದು ತುತ್ತು ಕೂಡ ವೇಸ್ಟ್ ಮಾಡಬಾರ್ದು, ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಇಡಿಸ್ಕೊಳ್ಳಿ ಅಂತ. ಚಹಾ ಕೂಡ ಅಷ್ಟೇ, ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕೋಬೇಕು. ಸುಮ್ಮನೆ ಫ್ರೀ ಆಗಿದೆ ಅಂತ ಅಂದ್ಕೊಂಡು ಸಿಕ್ಕಾಪಟ್ಟೆ ತುಂಬ ಹಾಕೋದಲ್ಲ ಅಂತ ಎಲ್ಲ ಹೇಳ್ತಿರ್ತಾರೆ ಮತ್ತು ಬೋರ್ಡ್ ಕೂಡ ಹಾಕಿರ್ತಾರೆ.
ಉಪ್ಪು, ಸಾಲ್ಟು.
ನೋಡಿ ಇಲ್ಲಿ ಊಟದಲ್ಲಿ ಉಪ್ಪು ಕಮ್ಮಿ ಇದ್ರೂ ಕೂಡ ಉಪ್ಪು ಕೂಡ ಇಟ್ಟಿದ್ದಾರೆ. ಇಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಊಟ ಮಾತ್ರ ನಂಬರ್ 1 ಊಟ ಅಂತಲೇ ಹೇಳ್ಬೋದು. ಯಾವುದೇ ರೀತಿ ಊಟದಲ್ಲಿ ಕಾಂಪ್ರಮೈಸ್ ಇಲ್ಲ, ಅಷ್ಟೊಂದು ಅಚ್ಚುಕಟ್ಟಾಗಿ ನೀಟಾಗಿ ಹೋಟೆಲಲ್ಲಿ ಕೂಡ ಯಾವ ರೀತಿ ಮಾಡ್ತಾರೆ ಅದೇ ರೀತಿಯಾಗಿ ಇರುತ್ತೆ ಇಲ್ಲಿ. ನೋಡಿ ಜನ ನಿಂತಿದ್ದಾರೆ, ಯಾಕಂದರೆ ಒಂದು ಸಲಕ್ಕೆ 10ರಿಂದ 15,000 ಜನ ಒಂದು ತಗೊಬೋದು. ಇಲ್ಲಿ ದೊಡ್ಡದಾಗಿದೆ ಹಾಲ್ ಇದು. ಯಾಕಂದರೆ ಜಾನಕಿ ಸತ್ಸಂಗ ಕೊಡೋರು 10,000ರಿಂದ 50,000, ಕೆಲವೊಂದು ಲಕ್ಷವರೆಗೂ ಜನ ಬರ್ತಾರೆ. ಸೊ ಅಂಥವರಿಗೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಒಟ್ಟು 2 ಹಾಲ್ ಇದ್ದಾವೆ ನೋಡಿ. ಹೆಚ್ಚಿಗೆ ಉಳಿದದ್ದನ್ನು ಈ ರೀತಿ ಡಬ್ಬಗಳನ್ನು ಮಾಡಿದ್ದಾರೆ. ನಿಮ್ಗೆ ಏನಾದರೂ ಊಟ ಮಾಡುವಾಗ ಹೆಚ್ಚಿಗೆ ಉಳ್ಕೊಂತು ಅಂದರೆ ಇಲ್ಲಿ ಕುಂತಿದ್ದಾರಲ್ಲ ಇವ್ರು ಹೇಳ್ತಾರೆ, ಇದನ್ನ ಇಲ್ಲಿ ಹಾಕ್ಬೇಕು ನೀವು ಅಂತ. ಇಲ್ಲಿ ವೇಸ್ಟ್ ಉಳಿದನ್ನು ಇಲ್ಲಿ ಹಾಕ್ಬೇಕು, ಮತ್ತು ಪ್ಲೇಟು ಚಮಚ ಏನಾದ್ರು ಇದ್ದರೆ ಅಲ್ಲಿ ಮುಂದ್ಗಡೆ ಡಬ್ಬ ಡಬ್ಬ ಹಾಕಿದ್ದಾರೆ. ಸೊ ಅಲ್ಲಿ ಅದನ್ನು ಹಾಕ್ಬೇಕು. ಒಳಗಡೆ ಹೋಗಿ ವಾಲಂಟ್ರಿ ಕೆಲಸ ಮಾಡೋರು ಪ್ಲೇಟನ್ನು ತೊಳಿತಾರೆ. ಸೊ ಅಲ್ಲಿ 3-4 ರೀತಿಯಾಗಿ ಪ್ಲೇಟನ್ನು ಕ್ಲೀನ್ ಮಾಡಿಕೊಂಡು ಲಾಸ್ಟಲ್ಲಿ ಮೇಲೆ ತರ್ತಾರೆ. ಸೊ ಸೆಲ್ಫ್ ವಾಲಂಟ್ರಿ ಕೆಲಸ ಮಾಡ್ತಾರೆ. ನಾವು ಕಿಚನಲ್ಲಿ ಸೆಲ್ಫ್ ವಾಲಂಟ್ರಿ ಕೆಲಸನ ಮಾಡಿದ್ದೀವಿ. ಕಿಚನಲ್ಲಿ ಅಡಿ ಮಾಡಿ ಅಡುಗೆ ತಂದಿರ್ತಾರೆ, ಅದನ್ನು ಸಹ ನಾವು ಟ್ಯಾಕ್ಟ್ರಿಗಳಿಗೆ ಏರಿಸೋದು ಮತ್ತು ಟ್ಯಾಕ್ಟ್ರಿಲಿಂದ ಬೇರೆ ಬೇರೆ ಡೈನಿಂಗ್ ಹಾಲ್ಗಳಿಗೆ ಮತ್ತು ಹಾಸ್ಟೆಲ್ಗಳಿಗೆ ಬೇರೆ ಬೇರೆ ಸ್ಥಳಗಳಿಗೆ ಹೋಗಿ ಊಟ ಕೊಟ್ಟು ಬರೋದು ನಮ್ಮ ಕೆಲಸ ಇತ್ತು. ಸೊ ಇಲ್ಲಿ ಒಳಗೇನು ನೋಡಿ ನೀರಿನ ವ್ಯವಸ್ಥೆ, ಹ್ಯಾಂಡ್ ವಾಶ್ ಮಾಡೋದಕ್ಕೆ ಸಾವಿರಾರು ನಳ್ಗಳನ್ನು ಮಾಡಿದ್ದಾರೆ. ತುಂಬ ದೊಡ್ಡದಿದೆ. ಸೊ ಕೈ ತೊಳ್ಕೊಳ್ಳೋದಕ್ಕೆ, ನೀರು ಕುಡಿಯೋದಕ್ಕೆ ಮಾಡಿದ್ದಾರೆ. ಫಿಲ್ಟ್ರ್ ವಾಟ್ರು, ಯಾವುದೇ ರೀತಿ ನಾರ್ಮಲ್ ವಾಟರ್ ಅಲ್ಲ, ಫಿಲ್ಟ್ರ್ ವಾಟರ್ ಕೂಡ ಮಾಡಿದ್ದಾರೆ. ಡ್ರಿಂಕಿಂಗ್ ವಾಟರು ಅಲ್ಲೇ ಕುಡ್ಕೋಬೋದು. ಒಂದು ಬಾಟ್ಲ್ ಇದ್ದರೆ ನಿಮಗೆ ಉತ್ತಮ, ಯಾಕಂದರೆ ಅಲ್ಲಿ ಕುಡಿಯೋದಕ್ಕೆ ಗ್ಲಾಸ್ ವ್ಯವಸ್ಥೆ ಇರೋದಿಲ್ಲ. ಸೊ ಬಾಟ್ಲಲ್ಲಿ ಇದ್ದರೆ ನಿಮಗೆ ಒಳ್ಳೆಯದು.